ಗುರುಗಳೇ, ಪೊಲೀಸ್ ಪೂಜೆ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಪೊಲೀಸ್ ಪೂಜೆಯಿಂದ ಶಬರಿಮಲೆಯಲ್ಲಿ ಒಂದು ಪೂಜೆಯೇ ಇರಲಿಲ್ಲ. ಆದರೆ ಇಂದಿನ ದಿನಗಳಲ್ಲಿ ಈ ಶಬರಿಮಲೆ ಸ್ಪೆಷಲ್ ಪೊಲೀಸ್ ಅಂತ ಒಂದು ಟ್ರೂಪನ್ನು ಮಾಡಿ ಸನ್ನಿಧಾನಕ್ಕೆ ಬರುವವರ ನೋಡಿಕೊಳ್ಳೋದು, ಅಲ್ಲಿ ಅವ್ರಿಗೆ ಹೋಗೋ ದಾರಿಯಲ್ಲಿ ದಾರಿಯನ್ನು ತೋರಿಸೋದು, ಅಲ್ಲಿ ಜನ ತುಂಬಾಗಿ ನೂಗು ನುಗ್ಗುಗಳು ಇದ್ರೆ ಅವ್ರನ್ನ ಕಂಟ್ರೋಲ್ ಮಾಡೋದು, 18 ಮೆಟ್ಲು ಹತ್ತಕ್ಕೆ ಕಷ್ಟಪಟ್ಟು ಮೇಲೆ ಕೆಳಗೆ ಬಿದ್ದು ಒಬ್ಬರ ಮೇಲೆ ಒಬ್ಬರು ಬಿದ್ದು ಅಲ್ಲಿ ಸುಮಾರು ನೋವು ನಲಿವುಗಳಾದ ಸಮಯದಲ್ಲಿ ಅವರುಗಳನ್ನ ಮೇಲೆ ಹತ್ತಿಸಿಬಿಡೋದು, ಶಬರಿಮಲೆ ಸುತ್ತಲೂ ಇರುವಂಥ ದೇವಸ್ಥಾನಗಳನ್ನು ಕಾವಲು ಕಾಯೋದು, ಅಲ್ಲಿರುವಂಥ ಗುರುಮಾರ್ಗಳಿಗೆ ಪ್ರೊಟೆಕ್ಷನು, ಅಯ್ಯಪ್ಪ ಸ್ವಾಮಿಮಾರ್ಗಳ ತಂದಿರುವಂಥ ವಸ್ತುಗಳಿಗೆ ನೋಡಿಕೊಳ್ಳುವಂಥ ವ್ಯವಸ್ಥೆ, ಕಳ್ಳರು ಕಾಟಗಳಿಗೆ ಅಲ್ಲಿ ಜಾಗ ಇಲ್ಲದಂತೆ ಅವರನ್ನು ಹಿಡಿದು ಅವರನ್ನು ಕಲಿಸುವಂಥ ವ್ಯವಸ್ಥೆ, ಮತ್ತೆ ಏನಾದರೂ ಎಮರ್ಜೆನ್ಸಿ ಆದರೆ ಪೊಲೀಸ್ನವರ ಸಹಾಯ, ಇದೆಲ್ಲ ನಡೀತಾ ಇತ್ತು. ಹಗಲು ರಾತ್ರಿ ಇಡೀ ಒಂದು ಮಂಡಲ ಪೂಜೆಯಲ್ಲಿ ಭಾಗವಹಿಸಿ ಜನ ಸೇವೆ ಮಾಡುವಂಥ ಪೊಲೀಸ್ನವರಿಗೆ ಒಂದು ದಿನ ಕೊನೆಯ ದಿನ ಒಂದು ಪೂಜೆ ಮಾಡಬೇಕು ಅಂತ ಆಸೆ ಆಯಿತು. ಅಂದಿನ ಸೂಪರಂಡ ಪೊಲೀಸು ಮತ್ತೆ ಎಲ್ಲ ಸೇರಿ ಒಂದಿನ ಕೊನೆಯ ದಿನ ಅವರೆಲ್ಲರೂ ಸೇರಿ ಪೊಲೀಸ್ನವರೆಲ್ಲರೂ ಅವರು ಕರ್ಪೂರ ಆರತಿ ಇಟ್ಕೊಂಡು ಕುಣಿದಾಡ್ಕೊಂಡು ಅಯ್ಯಪ್ಪನಿಗೆ ಪೂಜೆ ಮಾಡ್ತಾರೆ. ಅದಕ್ಕೆ ಪೊಲೀಸ್ ಪೂಜೆ ಅಂತ ಹೇಳ್ತಾರೆ. ಸ್ವಾಮಿ ಶರಣ.